ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿರುವ ಜಗನ್ಮಾತಾ ಶ್ರೀ pratyangira devi ಸನ್ನಿಧಾನದಲ್ಲಿ ಶ್ರೀ ಅಮ್ಮನವರ ಪ್ರೇರಣೆಯಂತೆ ವಿಶ್ವ ಕಲ್ಯಾಣಕ್ಕಾಗಿ ಷೋಡಶಿ ಸೋಮಯಾಗ ಮತ್ತು ಶತಚಂಡಿಕಾ ಯಾಗವನ್ನು ನೆರವೇರಿಸಲಾಗಿದ್ದು, ಈ ಪುಣ್ಯ ಕಾರ್ಯದ ಕುರಿತಾಗಿ ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮ ಪ್ರವರ್ತಕರಾದ ಶ್ರೀ ಭೀಮೇಶ್ವರ ಜೋಶಿಗಳು ನಮ್ಮಲ್ಲಿ ನಡೆಯುವ ಯಾಗ ಯಜ್ಞಾದಿಗಳು, ಹತ್ತು ಹಲವು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಹೋಮ ಹವನಗಳಿಂದ ಭಾರತ ಇಂದು ಜಗದ್ಗುರುವಾಗಿದೆ ಎಂದರು.
ಭಾರತದ ಅತ್ಯಂತ ಪ್ರಾಚೀನ ಪರಂಪರೆಯಲ್ಲಿ ಒಂದಾಗಿರ್ತಕ್ಕಂಥ ಯಾಗಗಳು ಇವತ್ತು ಭಾಳ ಕ್ಷೀಣಿಸ್ತಕ್ಕಂಥ ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ದೀವಿ. ಈ ಯಾಗ ಮಾಡುವಂಥ ಪ್ರಕ್ರಿಯೆಯಲ್ಲಿ ಅದನ್ನು ಜಿತ ಮಾಡಿಕೊಂಡು ಆ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಬೆರಳೆಣಿಕೆಯ ವ್ಯಕ್ತಿಗಳನ್ನು ನಾವು ಇವತ್ತು ಬಹುಶಃ ಕಾಣಬಹುದಾಗಿರ್ತಕ್ಕಂಥದ್ದು. ಅಂಥದ್ರಲ್ಲಿ ವೇದಮೂರ್ತಿ ಲಕ್ಷ್ಮೀನಾರಾಯಣ ವಾಜಪೇಯಿ ಅವರು ವಾಜಪೇಯಿ ಯಾಗವನ್ನು ಮಾಡಿರ್ತಕ್ಕಂಥದ್ದಾದ್ರಿಂದಲೇ ಅವರಿಗೆ ವಾಜಪೇಯಿ ಅನ್ನುವಂಥ ಬಿರುದು ಅವ್ರ ಜೊತೆಯಲ್ಲಿ, ಹೆಸರಿನ ಜೊತೆಯಲ್ಲಿ ಬಂದಿರತಕ್ಕಂಥದ್ದು. ಅಂತಹ ಮಹಾನ್ ವೇದಬ್ರಹ್ಮಶ್ರೀಗಳ ಮಾರ್ಗದರ್ಶನದಲ್ಲಿ ಷೋಡಶಿ ಸೋಮಯಾಗವನ್ನು ಇಲ್ಲಿ ಸಂಪನ್ನಗೊಳಿಸಿ, ಅದೇ ರೀತಿಯಾಗಿ ವೇದಬ್ರಹ್ಮಶ್ರೀ ಕೇಶವ ಅವಧಾನಿಗಳ ಮಾರ್ಗದರ್ಶನದಲ್ಲಿ ಶತಚಂಡಿಕಾ ಯಾಗವನ್ನು ನಿನ್ನೆಯಿಂದ ಪ್ರಾರಂಭ ಮಾಡಿ ಇವತ್ತು ಅದರ ಪರಿಪೂರ್ಣವಾಗಿರ್ತಕ್ಕಂಥ ಯಜ್ಞದ ವ್ಯವಸ್ಥೆಯನ್ನು ಪೂರೈಸಿ ದೇವಿಗೆ ಕಲಶಾಭಿಷೇಕದ ಕಾರ್ಯಕ್ರಮಗಳು ಕೂಡ ಸಂಪನ್ನವಾಗಿದ್ದಾವೆ. ಭಾರತಕ್ಕೆ ಭವ್ಯ ಪರಂಪರೆ ಇದೆ. ಅದು ಇತಿಹಾಸದ ಎಲ್ಲ ಆಗುಹೋಗುಗಳನ್ನು ಅಥವಾ ಇಡೀ ನಮ್ಮ ಭಾರತದ ಪರಂಪರೆಯನ್ನು ವಿಮರ್ಶೆ ಮಾಡಿದಾಗ ಭಾರತವನ್ನು ಜಗದ್ಗುರುವಿನ ಸ್ಥಾನದಲ್ಲಿ ಇಡೀ ಪ್ರಪಂಚ ನೋಡ್ತಾ ಇದೆ. ಯಾಕಾಗಿ ಭಾರತವನ್ನು ಜಗದ್ಗುರು ಸ್ಥಾನದಲ್ಲಿ ನೋಡ್ತಾ ಇದೆ ಅಂದರೆ ಅದು ಕೇವಲ ಎರಡೇ ಕಾರ್ಯಕ್ರಮಗಳಿಂದಾಗಿ. ಒಂದು ಆಧ್ಯಾತ್ಮಿಕ ಸಂಪತ್ತು, ಇನ್ನೊಂದು ಸಾಂಸ್ಕೃತಿಕ ನೆಲೆಗಟ್ಟು. ಈ ಎರಡರಿಂದಾಗಿ ಭಾರತವನ್ನು ಜಗದ್ಗುರು ಅಂತ ಕರಿತಕ್ಕಂಥ ವ್ಯವಸ್ಥೆಗೆ ಕಾರಣವಾಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಂಪತ್ತಿನ ಭವ್ಯತೆ, ನವ್ಯತೆ, ಶ್ರೇಷ್ಠತೆಯನ್ನು ಈ ಪರಂಪರೆಯಿಂದ ನೋಡಿಕೊಂಡು ಬಂದಿರತಕ್ಕಂಥ ಈ ದೇಶ ಈ ಅಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಯಾಗದ ಕಾರ್ಯಕ್ರಮಗಳು, ತತ್ಸಂಬಂಧವಾಗಿರ್ತಕ್ಕಂಥ ಎಲ್ಲ ಧಾರ್ಮಿಕ ಆಚರಣೆಗಳು ಇಲ್ಲಿ ಸಂಪ್ರದಾಯಬದ್ಧವಾಗಿ, ಶಾಸ್ತ್ರಬದ್ಧವಾಗಿ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ಈ ಭೂಮಿ ಅವಕಾಶ ಮಾಡಿಕೊಟ್ಟಿದ್ದರ ಪರಿಣಾಮವಾಗಿ ಇಲ್ಲಿ ಅಂತಹ ಎಲ್ಲ ಯಾಗ ಯಜ್ಞಾದಿಗಳು, ಹೋಮ ಹವನಗಳು, ಸತ್ಸಂಗಗಳು, ಸಚ್ಚಿಂತನೆಗಳು, ಭಜನೆಗಳು, ಹತ್ತು ಹಲವು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಿತ್ಯವೂ ಕೂಡ ನಡ್ಕೊಂಡು ಬರ್ತಾ ಇರುವುದರಿಂದಾಗಿ ಭಾರತದಲ್ಲಿ ಕ್ಷೇಮ, ನೆಮ್ಮದಿ, ಸೌಹಾರ್ದತೆ, ಪ್ರೀತಿ, ಆದರ, ಅಭಿಮಾನ, ಸಂಪ್ರದಾಯಗಳು ಎಲ್ಲ ಧರ್ಮಗಳಿಗೆ ಅವರವರ ಅನುಗುಣವಾಗಿ ಬದುಕನ್ನು ನಡೆಸುವುದಕ್ಕೆ ಸಾಧ್ಯವಾಗತಕ್ಕಂಥ ವಾತಾವರಣವನ್ನು ಕೊಡುವಂಥ ವ್ಯವಸ್ಥೆ ಆಗಿದ್ದಿದ್ರೆ ಅದು ಪರಮಾತ್ಮನಿಂದ ಒದಗಿ ಬಂದಿರತಕ್ಕಂಥ ಮಹಾಪ್ರಸಾದ. ಈ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿದ್ದರ ಪರಿಣಾಮವಾಗಿ ಪರಮಾತ್ಮ ಲೋಕಕ್ಕೆ ಅನುಗ್ರಹಿಸಿರ್ತಕ್ಕಂಥ ಪ್ರಸಾದ. ಎರಡನೇದು, ಶತಚಂಡಿ ಯಾಗದಲ್ಲಿ ಮಾಡಿರ್ತಕ್ಕಂಥ ಈ ಯಾಗದಲ್ಲಿ ಅಥವಾ ಎರಡೂ ಯಾಗದಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆಯಾ ದೇವತೆಗೆ ಅನುಗುಣವಾಗಿ ಅಲ್ಲಿ ಪೂರ್ಣಾಹುತಿಯ ಕಾರ್ಯಕ್ರಮವಾಗ್ತದೆ.
ವಿಶೇಷವಾಗಿ ನಡೆದ ಷೋಡಶಿ ಸೋಮಯಾಗದ ಯಾಜಮಾನ್ಯವನ್ನು ನೆರವೇರಿಸಿದ ಬೆಂಗಳೂರಿನ ವೇದ ಬ್ರಹ್ಮ ಶ್ರೀ ಲಕ್ಷ್ಮೀನಾರಾಯಣ ವಾಜಪೇಯಿಗಳು ಮಾತನಾಡಿ, ಎಷ್ಟೇ ಹಣವಿದ್ದರೂ ಕೂಡ ಇಂತಹ ಶೌತಯಾಗವನ್ನು ಮಾಡಲು ಸಾಧ್ಯವಿಲ್ಲ. ಭಗವತಿ ಭಗವಂತನಿಗೆ ಮನಸ್ಸಾದಲ್ಲಿ ಮಾತ್ರ ಧರ್ಮದರ್ಶಿಗಳಿಂದ ಇಂತಹ ದೊಡ್ಡ ಯಾಗವನ್ನು ಮಾಡಿಸುವ ಸಕಾಲ ಕೂಡಿ ಬರ್ತದೆ ಎಂದರು.
ಏರ್ಪೋರ್ಟ್ ಎದುರುಗಡೆ ಶ್ರೀಚಕ್ರ ಸಂಸ್ಥಾನ pratyangira ದೇವಿಯರ ದೇವಸ್ಥಾನ. ಇಲ್ಲಿ ಸುಪ್ರೀತ್ ಗುರೂಜಿಯವರು ಧರ್ಮದರ್ಶಿಗಳು.
ನಾನು ತಿಳಿದಿರುವ ಹಾಗೆ ಸುಪ್ರೀತ್ ಗುರೂಜಿಯವರು ಅವರ 14ನೇ ವಯಸ್ಸಿನಿಂದ ಈ ದಿವಸದವರೆಗೂ ಕೂಡ ಆ ಶ್ರೀಚಕ್ರ ಸಂಸ್ಥಾನದಲ್ಲಿರ್ತಕ್ಕಂಥ pratyangira ದೇವಿಯನ್ನು ಅನುಷ್ಠಾನ ಅನುಸಂಧಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಭಗವತಿ pratyangira devi ಅವರಿಗೆ ಒಲಿದು ಇಲ್ಲಿ ಭಕ್ತ ಮಹಾಶಯರು ತುಂಬ ಜನ ಬಂದು ಅವರ ಕಾರ್ಪಣ್ಯಗಳನ್ನು, ಅವರ ಕಷ್ಟಗಳನ್ನು ಸುಪ್ರೀತ್ ಗುರೂಜಿಯವರ ಮುಖಾಂತರ ಭಗವತಿ pratyangira ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಬಂದಂಥ ಎಲ್ಲ ಭಕ್ತರಿಗೂ ಪರಿಪೂರ್ಣವಾಗಿ, ಅಂದರೆ 100% ಭಾಗ ಯಾರು ಯಾವ ಕಷ್ಟದಲ್ಲಿ ಕಾರ್ಪಣ್ಯದಲ್ಲಿ ಬಂದಿದ್ದಾರೋ ಎಲ್ಲವನ್ನೂ ಕೂಡ ಸುಪ್ರೀತ್ ಗುರೂಜಿಯವರ ಮುಖಾಂತರ ಭಗವತಿ ಅವರ ಕಷ್ಟವನ್ನು, ಅವರ ಕಾರ್ಪಣ್ಯವನ್ನು ಪರಿಹಾರ ಮಾಡಿದ್ದಾಳೆ. ಹಾಗಾಗಿ ಇಲ್ಲಿ ಈ ಕ್ಷೇತ್ರದಲ್ಲಿ ಸುಪ್ರೀತ್ ಗುರೂಜಿಯವರು ಒಂದು ಸೋಮಯಾಗವನ್ನು ಮಾಡಬೇಕು ಅಂತ ಹೇಳಿ ಭಗವತಿ ಆ pratyangira ದೇವಿಯನ್ನು ಪ್ರಾರ್ಥನೆ ಮಾಡಿ ಕಠಿಣವಾದ ಸಂಕಲ್ಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ಕೋಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ರು. ಹಾಗಾಗಿ ನಮ್ಮ ಹತ್ರ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ತಕ್ಷಣ ಮಾಡಿ ಸೋಮಯಾಗ ಅನ್ನತಕ್ಕಂಥದ್ದು ಬಹಳ ವಿಶೇಷವಾದಂಥ ಕ್ರತು. ಕಲಿಯುಗದಲ್ಲಿ ಸಾಮಾನ್ಯವಾಗಿ ಈ ಸೋಮಯಾಗ, ಗರುಡಶಯನ, ವಾಜಪೇಯ, ಪೌಂಡರೀಕ, ಸರ್ವತೋಮುಖ ಸೋಮಯಾಗ, ಸಪ್ತಸೋಮ ಸಂಸ್ಥೆ ಇದೆಲ್ಲವೂ ಮಾಡತಕ್ಕಂಥದ್ದು ಬಹಳ ವಿರಳ. ಯಾವುದೇ ವ್ಯಕ್ತಿಗಾಗಲಿ, ಎಷ್ಟೇ ಹಣವಂತನಾಗಲಿ, ಇಲ್ಲ ಯಾವುದೇ ಕ್ಷೇತ್ರದ ಧರ್ಮಾಧಿಕಾರಿಯಾಗಲಿ, ಎಷ್ಟೇ ಹಣವಿದ್ದರೂ ಕೂಡ ಇಂಥ ಶ್ರೌತ ಕೃತವನ್ನು, ಅಂದರೆ ಶ್ರೌತ ಯಾಗವನ್ನು ಮಾಡುವುದಕ್ಕೆ ಆಗುವುದೇ ಇಲ್ಲ. ಭಗವತಿ ಭಗವಂತನಿಗೆ ಮನಸ್ಸಾದಲ್ಲಿ ಆ ಭಗವಂತ ಆ ಧರ್ಮದರ್ಶಿಯವರಿಗೆ ಮನಸ್ಸನ್ನು ಕೊಟ್ಟಲ್ಲಿ, ಕೊಟ್ಟಿದಾಗ ಮಾತ್ರ ಇಂಥ ದೊಡ್ಡ ಕೃತವನ್ನು, ಅಂದರೆ ದೊಡ್ಡ ಯಾಗವನ್ನು ಮಾಡೋದಕ್ಕೆ ಅವಕಾಶ ಉಂಟಾಗುತ್ತದೆ. ಹಾಗಾಗಿ ಈ ದಿವಸ ಸುಪ್ರೀತ್ ಗುರುಜಿಯವರು ಒಂದು ದೊಡ್ಡ ಶ್ರೌತ ಕ್ರತು, ಕ್ರತು ಅಂದರೆ ಯಾಗ, ಈ ಶ್ರೌತಕ್ರತು ಸೋಮಯಾಗವನ್ನು ಮಾಡಿದ್ದಾರೆ. ಇದರ ವಿಶೇಷ.
ಇನ್ನು ಶ್ರೀ pratyangira devi ಸನ್ನಿಧಾನದ ಧರ್ಮದರ್ಶಿಗಳಾದ ಡಾಕ್ಟರ್ ಶ್ರೀ ಸುಪ್ರೀತ್ ಗುರುಜಿ ಮಾತನಾಡಿ, ಅಮ್ಮನವರ ಅನುಗ್ರಹದಿಂದ ಇವತ್ತು ಈ ಪುಣ್ಯ ಕಾರ್ಯ ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಇದರಿಂದ ಇಡೀ ವಿಶ್ವಕ್ಕೆ ಮಂಗಳವಾಗಬೇಕು. ಯಾವುದೇ ಜಾತಿ ಧರ್ಮಗಳ ಭೇದವಿಲ್ಲದೆ ಭಕ್ತರ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ ಎಂದರು.
ಮೊದಲನೇದಾಗಿ ಶಿವಮೊಗ್ಗ maha pratyangira devi ಸನ್ನಿಧಾನದಲ್ಲಿ ಜಗನ್ಮಾತೆ ಪ್ರೇರಣೆಯಂತೆ ಬಹಳ ವಿಶೇಷವಾಗಿರುವಂತಹ ಷೋಡಶಿ ಸೋಮಯಾಗವನ್ನು, ಅದೇ ರೀತಿ ಶತಚಂಡಿಕಾ ಮಹಾಯಜ್ಞವನ್ನು ನಿರ್ವಿಘ್ನವಾಗಿ ಕಳೆದ ಚೈತ್ರ ಮಾಸದ ಶುದ್ಧ ಏಕಾದಶಿಯಿಂದ ಪ್ರಾರಂಭಗೊಂಡು ಇವತ್ತು 14ನೇ ತಾರೀಕು ತನಕ ಎರಡು ಮಹಾಯಜ್ಞಗಳು, ಒಂದು ಶ್ರೌತ ಮಹಾಯಾಗ, ಇನ್ನೊಂದು ಸ್ಮಾರ್ತ ಮಹಾಯಾಗ ಬಹಳ ವಿಶೇಷವಾಗಿ ನಿರ್ವಿಘ್ನವಾಗಿ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಸಾಂಗೋಪಾಂಗವಾಗಿ ಅಮ್ಮನವರ ಅನುಗ್ರಹದಿಂದ ಇವತ್ತು ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಇಂಥ ಒಂದು ಪುಣ್ಯಕಾಲದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀಯುತ ಭೀಮೇಶ್ವರ ಜೋಶಿ ಗುರುಗಳು ಇವತ್ತು ನಮ್ಮ ಶಿವಮೊಗ್ಗ maha pratyangira devi ಸನ್ನಿಧಾನಕ್ಕೆ ಬಂದಿರೋದು ನಮಗೆ ಅತ್ಯಂತ ಸಂತೋಷ ಮತ್ತು ನಮಗೆ ಆಜನ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಈ ಕಲಿಯುಗದಲ್ಲಿ ಅಸಾಧ್ಯವಾಗಿರುವಂತಹ ಯಾಗ ಯಜ್ಞಗಳನ್ನು ಆಚರಿಸಿ ನಮ್ಮ ಸನಾತನ ಧರ್ಮದ ಪರಂಪರೆಯನ್ನು ಉಳಿಸ್ತಾ ಇರುವಂತಹ ವಾಜಪೇಯಿ ಅಂತಹ ಮಹಾಯಜ್ಞವನ್ನು ಆಚರಿಸಿರುವಂತಹ ವೇದಬ್ರಹ್ಮಶ್ರೀ ಲಕ್ಷ್ಮೀನಾರಾಯಣ ಶರ್ಮಾ ವಾಜಪೇಯಿಜಿಗಳು ಕೂಡ ಈ ಮಹಾಯಾಗದ ಯಾಜಮಾತ್ಮವನ್ನು ಉಳಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಅದೇ ಪ್ರಕಾರವಾಗಿ ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿರುವಂತಹ ಸಂಸ್ಕೃತ ಗ್ರಾಮ ಮತ್ತೂರಿನ ವೇದಬ್ರಹ್ಮಶ್ರೀ ಕೇಶವ ಅವಧಾನಿಗಳು ಮತ್ತು ಅವರ ಋತ್ವಿಕ್ಕಣ ಈ ಒಂದು ಶಿವಮೊಗ್ಗ maha pratyangira devi ಸನ್ನಿಧಾನದಲ್ಲಿ ನಡೆದಂತಹ ಸೋಮಯಾಗ ಹಾಗೂ ಶತಚಂಡಿಕಾ ಮಹಾಯಾಗದ ಅಧ್ವರಾಗಿ ಭಾಳ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಈ ಒಂದು ಮಹಾಯಜ್ಞಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ.
ಮತ್ತು ನಮ್ಮ ಶಿವಮೊಗ್ಗ ನಗರಕ್ಕೆ ಆಗಮಿಸಿದ ಎಲ್ಲ ಋತ್ವಿಗಣರಿಗೂ ಮತ್ತು ನಮ್ಮ ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನ ಬಹಳ ಪ್ರಸಿದ್ಧಿ ಹೊಂದಿರುವಂಥದ್ದು ಬ್ಯಾಂಗ್ಳೂರಲ್ಲಿ, ಆ ಕ್ಷೇತ್ರ ಧರ್ಮಾಧಿಕಾರಿಗಳು ಕೂಡ ಈ ಒಂದು ಪುಣ್ಯಕಾಲದಲ್ಲಿ ಆಗಮಿಸಿದರು. ಅದೇ ರೀತಿ ನಮ್ಮ ಮಾಗಡಿ ರೋಡ್ ಬ್ಯಾಂಗ್ಳೂರಲ್ಲಿ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಬಹಳ ಪ್ರಸಿದ್ಧಿ, ಒಂದು ಲಕ್ಷಾಂತರ ಜನ ಭಕ್ತಾದಿಗಳನ್ನು ಹೊಂದಿರುವಂಥ ಮಹಾಪುಣ್ಯಕ್ಷೇತ್ರ. ಹಾಗೆ ಹೊಸೂರು ಮಹಾಪ್ರತ್ಯಂಗರಾದೇವಿ ಸನ್ನಿಧಾನ, ಅದೇ ಸಪ್ತಗಿರಿ ಅಮ್ಮನವರ ಪರವಾಗಿ ಇವತ್ತು ಅವರ ಮಗನಾಗಿರುವಂಥ ಕುಮಾರ್ ಏಳುಮಲೈ ಸ್ವಾಮಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮಲ್ಲೇಶ್ವರಮಿನ ವಾರಾಹಿ ಅಮ್ಮನವರ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂಥವರು ಕೂಡ ಇವತ್ತು ಆಗಮಿಸಿದ್ದಾರೆ. ಈ ಒಂದು ಪುಣ್ಯಕಾಲದಲ್ಲಿ ಎಲ್ಲ ದೇವಾಲಯಗಳ, ಅದರಲ್ಲೂ ಶಕ್ತಿ ದೇವತೆಗಳ ಆರಾಧಕರಾಗಿರುವಂಥ ಎಲ್ಲರೂ ಕೂಡ ಬಂದಿರುವಂಥದ್ದು ವಿಶೇಷವಾಗಿ ಇದಕ್ಕೆ ಕಳೆ ತಂದಿದೆ. ಇನ್ನಷ್ಟು ಸಾನ್ನಿಧ್ಯ ಹೆಚ್ಚಾಗಿದೆ. ಎಲ್ಲರೂ ಕೂಡ ಕೂಡಿ ವಿಶ್ವ ಕಲ್ಯಾಣಕ್ಕಾಗಿ ಮಾಡಿದಂಥ ಈ ಮಹಾಯಾಗ ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಅದೇ ರೀತಿ ನಮ್ಮ ಶಿವಮೊಗ್ಗ ಗ್ರಾಮಾಂತರದ ಶಾಸಕರಾಗಿರುವಂಥ ಶಾರದಾಪುರ ನಾಯಕರು ಕೂಡ ಬಂದಿದ್ದಾರೆ. ಶಿವಮೊಗ್ಗ ನಗರದ ಮಾಜಿ ಶಾಸಕರಾಗಿರುವಂಥ ಶ್ರೀಯುತ ಪ್ರಸನ್ನಕುಮಾರ್ ಅವರು ಕೂಡ ಬಂದಿದ್ದಾರೆ. ಈ ಎಲ್ಲ ಮತ್ತು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಕೂಡ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಮತ್ತು ಎಲ್ಲ ರೀತಿಯ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಕೂಡ ಬಂದಿದ್ದರು. ಈ ಎಲ್ಲ ರೀತಿಯ ಧಾರ್ಮಿಕ ಮುಖಂಡರುಗಳಾಗಿರ್ಬೋದು, ಸಮಾಜದ ಮುಖಂಡರುಗಳಾಗಿರ್ಬೋದು, ಧರ್ಮಾಚಾರ್ಯಗಳಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ವೇದಗಳನ್ನು ಅಧ್ಯಯನ ಮಾಡಿದಂಥವರಾಗಿರ್ಬೋದು, ಎಲ್ಲರೂ ಕೂಡ ಕೂಡಿ ಒಬ್ಬರಿಂದ ಸಾಧ್ಯವಾಗುವಂಥ ಮಹಾಕಾರ್ಯವಲ್ಲ ಇದು. ಅದಕ್ಕೆ ನಾವು ಮಾಡಿದಂಥ ಮಹಾಯಾಗ ವಿಶ್ವ ಕಲ್ಯಾಣಕ್ಕಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ಅಮ್ಮನವರ ಪಾದಕ್ಕೆ ಮುಟ್ಟಿದೆ ಅನ್ನೋದಕ್ಕೆ ಸಾಕ್ಷಿಗೆ ವರ್ಣವೃಷ್ಟಿ ಭಾಳ ಚೆನ್ನಾಗಿ ಅಷ್ಟು ಮಳೆಯ ಆಗಮನ ವರ್ಣನ ಆಗಮನ ಆಗಿದೆ. ಸೋಮಯಾಗ ಚೈತ್ರ ಮಾಸದ ಶುದ್ಧ ಪೌರ್ಣಿಮೆಯೊಂದಿಗೆ ಅವಭೃತ ಸ್ಥಾನವಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ನನ್ನ ಚಂಡಿಕಾ ಪಾರಾಯಣದೊಂದಿಗೆ ಇವತ್ತು ಚಂಡಿಕಾ ಶತಚಂಡಿ ಮಹಾಯಾಗ ಮಹಾಪೂರ್ಣಾವತಿ ಸಮಾಪ್ತಿಗೊಂಡಿದೆ. ಅಮ್ಮನವರಿಗೆ ಮಂಗಳಕರವಾಗಿ ಎಲ್ಲ ರೀತಿಯ ವೇದೋಕ್ತವಾದಂಥ ಪೂಜಾದಿ ಕಾರ್ಯಕ್ರಮಗಳು ಮಹಾಮಂಗಳಾರತಿ ಸಂಪನ್ನಗೊಂಡಿದೆ. ಇದರಿಂದ ಇಡೀ ವಿಶ್ವಕ್ಕೆ ಮಂಗಳವಾಗಬೇಕು, ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ಯಾವುದೇ ಜಾತಿ ಮತ ಪಂಥ ಭೇದವಲ್ಲದೆ ಸಮಸ್ತ ಭಗವದ್ಭಕ್ತರಿಗೆ ಸನಾತನ ಧರ್ಮದ ಇದು ಸಂದೃಷ್ಟಿ ತಂದುಕೊಡಲಿ, ಅಭಿವೃದ್ಧಿ ತಂದುಕೊಡಲಿ, ಎಲ್ಲ ಭಕ್ತಾದಿಗಳ ಕಷ್ಟಕಾರ್ಪಣ್ಯಗಳ ಪರಿಹಾರವಾಗಲಿ, ಅಮ್ಮನವರ ಕಲಾ ಸಾನ್ನಿಧ್ಯ ಅಭಿವೃದ್ಧಿ ಆಗಲಿ ಅಂತ ಈ ಮಹಾಕಾರ್ಯ ನಡೆದಿದೆ. ಅದಕ್ಕೋಸ್ಕರವಾಗಿ ಬಂದಂಥ ಎಲ್ಲ ಧರ್ಮಾಚಾರ್ಯರುಗಳಿಗೆ ನಾನು ಈ ಮುಖಾಂತರವಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.